ಸ್ನೇಹಿತರೆ ನೋಡಿ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತೀಯರ Life Style ಅಂದರೆ ನಮ್ಮ ಕೌಟುಂಬಿಕ ನಿರ್ವಹಣಾ ವೆಚ್ಚ ಅನ್ನೋದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಯಾಕೆಂದರೆ ದವಸ ಧಾನ್ಯಗಳ ವೆಚ್ಚ ದರ ಹೇಗೆ ಜಾಸ್ತಿ ಆಗ್ತಾ ಇದೆ, ಗ್ಯಾಸ್ ಜಾಸ್ತಿ ಆಗ್ತಾಯಿದೆ, ಪೆಟ್ರೋಲ್ ಡೀಸೆಲಿಗೆ ಜಾಸ್ತಿ ಆಗ್ತಾ ಇದೆ. ಮತ್ತು ಪ್ರತಿಯೊಂದು ವಸ್ತು ಗ್ರೋಸರಿ ಐಟಮ್ ಆಗ್ಬೋದು, ಅಥವಾ ಬೇಳೆ, ಎಣ್ಣೆ ಪದಾರ್ಥಗಳು, ಅಥವಾ ನಾವು ತಿನ್ನುವಂಥ ಅನೇಕ ಉಪಯೋಗಿಸುವಂಥ FMCG ವಸ್ತುಗಳು ಕೂಡ, ಅಂದರೆ fast moving consumer goods ಅಂತ ಏನಿದೆ ಅವು ಕೂಡ, ಈಗ ನಾವು ಪೇಸ್ಟು, ಬ್ರಷ್ಷು ಅಥವಾ ನಾವು ಡೈಲಿ ಯೂಸ್ ಮಾಡುವಂಥ ಸೋಪ್ ಆಗ್ಬೋದು, ಈ ಥರ ಅನೇಕ ವಸ್ತುಗಳ ಬೆಲೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ವಸ್ತುಗಳ ಬೆಲೆ ಜಾಸ್ತಿ ಆಗ್ತಾ ಹೋದರೂ ಕೂಡ ನಮಗೆ ಅಥವಾ ನಮ್ಮ ಒಂದು ಆದಾಯ ಕೂಡ ಜಾಸ್ತಿ ಆಗಲೇಬೇಕಲ್ವ? ಸೊ ಹಾಗಾಗಿ ಈ ಆದಾಯ ಕೂಡ ನಮಗೆ ಜಾಸ್ತಿ ಆಗ್ತಾ ಇಲ್ಲ. ಅಂದರೆ ಒಬ್ಬ ಸ್ಯಾಲರಿಡ್ ಪರ್ಸನ್ಗೆ, ಒಬ್ಬ ಯಾರೋ ಒಬ್ಬ ಸ್ಯಾಲರಿಡ್ ಆಗಿರ್ತಾನಂದರೆ ಅವನದ್ದು ಒಂದು ಸ್ಯಾಲ್ರಿ ಜಾಸ್ತಿ ಆಗ್ತಾ ಹೋಗಬೇಕಲ್ವ, ಅದು ಕೂಡ ಆಗೋದಿಲ್ಲ. ಅಂದರೆ ಅವನು ವೆಚ್ಚ, ಕೌಟುಂಬಿಕ ವೆಚ್ಚ ಕೂಡ ಜಾಸ್ತಿ ಆಗೋದ್ರಿಂದ ಅವನಿಗೆ ತನ್ನ ಫ್ಯಾಮಿಲಿಯನ್ನು, ತನ್ನ ಕುಟುಂಬ ನಿರ್ವಹಣೆಯನ್ನು ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ನಮಗೆ ಎಕ್ಸ್ಟ್ರಾ ಒಂದು ಏನಾದರೂ ಒಂದು ಇನ್ಕಮ್ ಖಂಡಿತ ಈ ಈ ಈ ದಿನಗಳಲ್ಲಿ ಬೇಕೇ ಬೇಕು. ಯಾಕೆಂದರೆ ನಾವು ಮಕ್ಕಳ ಎಜುಕೇಷನ್ನು ಮತ್ತು ನಮ್ಮ ಒಂದು ಮನೆಯ ಖರ್ಚು ವೆಚ್ಚಗಳು, ರೇಷನ್ನು ಅಥವಾ ಎಜುಕೇಷನ್, ರೆಂಟು, ಎಲೆಕ್ಟ್ರಿಸಿಟಿ ಬಿಲ್ಲು ಮತ್ತು ಗ್ಯಾಸ್, ಈ ಥರ ಅನೇಕ ನಮಗೆ ಅಗತ್ಯ ವಸ್ತುಗಳನ್ನು, ನೀಡ್ಸನ್ನು ನಾವು ಮಾಡಲೇಬೇಕಾಗುತ್ತೆ. ಅದಕ್ಕೆ ನಾವು ದುಡಿತೇವೆ. ಆ ದುಡಿಮೆ ನಮಗೆ ಸಾಕಾಗ್ತಾ ಇಲ್ಲ. ಹಾಗಾಗಿ ಎಕ್ಸ್ಟ್ರಾ ಇನ್ಕಮ್ ಯಾವುದ್ರ ಮೂಲಕ ನೀವು ಮಾಡ್ತೀರಿ ಅಂತ ಹೇಳೋದಾದರೆ, ನೀವು ಅನೇಕ ಅದಕ್ಕೆ ಪಾರ್ಟ್ ಟೈಮ್ ನೀವು ಯಾವುದಾದ್ರು ಒಂದು ಕೆಲಸ ಮಾಡ್ಬೋದು, ಅಥವಾ ಇನ್ನೆಲ್ಲೋ ಒಂದು ಕಡೆ ಜಾಬ್ ಮಾಡ್ಬೋದು, ಅಥವಾ ನಿಮ್ಮ ಜಾಬಿನ ಒಂದು ಈಗ ಒಂದು ಸಾಯಂಕಾಲ 6 ಗಂಟೆವರೆಗೆ ನಿಮಗೆ ಜಾಬ್ ಇದೆ ಅಂದರೆ ಇನ್ನೂ ಒಂದು 2 ಗಂಟೆ ಎಕ್ಸ್ಟ್ರಾ ನೀವು ನಿಮಗೊಂದು ಅಪರ್ಚುನಿಟಿ ಇದ್ದರೆ ಎಕ್ಸ್ಟ್ರಾ ಕೆಲಸ ಮಾಡಿ ನೀವು ಅರ್ನ್ ಮಾಡ್ಬೋದು. ಅದ್ರ ಮೂಲಕವೂ ನೀವು ಮಾಡ್ಬೋದು. ಸೊ ಹೀಗಾಗಿ ನೀವು ಇದೇ ಥರ ದುಡಿತಾ ದುಡಿತಾ ದಿನ ಕಳೀತಾ ಹೋದರೆ ನಾವು ಹೀಗೇ ನಮ್ಮ ಲೈಫ್ ಇಡೀ ಇದೇ ದುಡಿಮೆನೇ ಆಗುತ್ತೆ. ನಾವು ಯಾವ ಥರ ಎಂಜಾಯ್ಮೆಂಟ್ ಮಾಡಲಿಕ್ಕೂ ಆಗೋದಿಲ್ಲ, ಅಥವಾ ನಮ್ಮ ಫ್ಯಾಮಿಲಿಯ ಒಂದು ಡ್ರೀಮ್ಸನ್ನು, ಫುಲ್ಫಿಲ್ ಮಾಡಲಿಕ್ಕಾಗೋದಿಲ್ಲ ನಾವು, ಅಥವಾ ನಮ್ಮ ಪರ್ಸನಲ್ ಡ್ರೀಮ್ಸನ್ನು ಫುಲ್ಫಿಲ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಯಾವುದ್ರ ಮೂಲಕ ನಾವು ಈ ಥರ ಡ್ರೀಮ್ಸನ್ನು ನಾವು ಫುಲ್ಫಿಲ್ ಮಾಡ್ಕೊಳ್ಬೋದು ಅಂತ ನೋಡುವಕ್ಕಾದರೆ, ನನಗೆ ಒಂದು ನನ್ನ ಅನುಭವದ ಆಧಾರದ ಮೇಲೆ ನಮಗೆ ಗೊತ್ತಿರಬೇಕಾದ್ರೆ, ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ಒಳ್ಳೆಯ ಆಪರ್ಚುನಿಟಿ ಅಂದರೆ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಯಾವುದರ ಮೂಲಕ? ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅಥವಾ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಮ್ಯೂಚುವಲ್ ಫಂಡಲ್ಲಿ SIP ಮೂಲಕ ನೀವು ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪನೇ ನೀವು ಒಂದು 2500ನ್ನು ಕೂಡ, ಮಿನಿಮಮ್ 500, 100ರಲ್ಲಿ ಸಹ ಇದೆ ಈಗ. ಬಟ್ ನಿಮಗೆ ಒಂದು ನಾನು ಸಜೆಷನ್ ಕೊಡೋದಾದರೆ, ಮಿನಿಮಮ್ 2000 ರುಪೀಸಿಂದನೂ ನೀವು ಫಾರ್ ಮಂತ್ಲಿ ನೀವು SIP ಮುಖಾಂತರ, ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಮುಖಾಂತರ ನೀವು ಒಂದು ಪ್ರತಿ ತಿಂಗಳು ಇನ್ವೆಸ್ಟ್ಮೆಂಟ್ ಮಾಡಿದಾಗ ನೀವು ಮಿನಿಮಮ್ 5 ಇಯರ್ಸ್ ಅಥವಾ 10 ಇಯರ್, 15 ಇಯರ್ಸಿಗೆ ನೀವು ಮಾಡಿದಾಗ ಒಂದು ಒಳ್ಳೆಯ ಆದಾಯವನ್ನು, ಒಂದು ಒಳ್ಳೆಯ ಸಂಪತ್ತನ್ನು ನೀವು ಕ್ರಿಯೇಟ್ ಮಾಡಲಿಕ್ಕೆ ಸಾಧ್ಯ ಇರುತ್ತೆ. ಸೊ ಅದ್ರ ಮುಖಾಂತರನೂ ನೀವು ಫುಲ್ಫಿಲ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನೀವೊಂದು ಮನೆ ಕಟ್ಟಬೇಕಂತ ಇದ್ದರೆ ಅದನ್ನು ಕೂಡ ನೀವು ಒಂದು 5 ವರ್ಷಕ್ಕೆ, 10 ವರ್ಷಕ್ಕೆ ನೀವು ಒಂದು ಹತ್ತತ್ತು ಸಾವಿರವನ್ನು ಪ್ರತಿ ತಿಂಗಳು ನೀವು SIPಗೆ ಹಾಕೋದ್ರ ಮೂಲಕ ನೀವು ಒಂದು ಒಳ್ಳೆಯ ಅಮೌಂಟನ್ನು ನೀವು 10 ವರ್ಷಕ್ಕೆ ಅಥವಾ 10 ವರ್ಷದ ನಂತರ ನೀವು ಡ್ರೀಮನ್ನು ಫುಲ್ಫಿಲ್ ಮಾಡ್ಕೊಳ್ಬೋದು. ಅಥವಾ ನಿಮ್ಮ ಮಕ್ಕಳ ಎಜುಕೇಷನ್ ಇದೆ ಅಂದ್ಕೊಳ್ಳಿ. ನೀವು ಎಜುಕೇಷನ್ಗೆ ಯಾವುದೋ ಒಂದು ಮಗನ ಅಥವಾ ಮಗಳನ್ನು ಒಂದು ಒಳ್ಳೆಯ ಕೋರ್ಸಿಗೆ ಕಳಿಸ್ತೀನಿ ಅಂತ ಅಂತಾದರೆ, ನೀವು ಈಗಲಿಂದಲೇ ಪ್ಲ್ಯಾನ್ ಮಾಡ್ಕೊಳ್ಬೇಕು. ಒಂದು 5 ವರ್ಷಕ್ಕೆ ನನ್ನ ಮಗನ, 10 ವರ್ಷಕ್ಕೆ ನನ್ನ ಮಗನ ಈ ಒಂದು ಕೋರ್ಸಿಗೆ ಸೇರೋದಾದರೆ ನನಗೆಷ್ಟು ಹಣದ ಅವಶ್ಯಕತೆ ಇದೆ, ನಾನು ಎಷ್ಟನ್ನು ನಾವು ರೆಡಿಯಾಗಿ ಇಟ್ಕೊಳ್ಬೇಕು ಅನ್ನೋ ಒಂದು ಮಾಹಿತಿ ನಿಮ್ಮ ಹತ್ರ ಖಂಡಿತ ನೀವು ಒಂದು ಪ್ಲ್ಯಾನ್ ಮಾಡಿದರೆ ಅದನ್ನು ಕೂಡ ಮಾಡ್ಬೋದು. ಅಥವಾ ನೀವು ಒಂದು ಫಾರಿನ್ ಟ್ರಿಪ್ ಹೋಗಬೇಕಾ, ಅಥವಾ ನೀವೊಂದು ಇನ್ನು ಏನೋ ನೀವೊಂದು ಗೋಲ್ಡ್ ಪರ್ಚೇಸ್ ಮಾಡಬೇಕಂತಾದರೂ ಕೂಡ ನೀವು ಒಂದು 5 ವರ್ಷಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀವು SIPಗೆ ಹಾಕೋದ್ರ ಮೂಲಕ ನೀವು ಇರ್ಬೋದು. ನಾನು ಶೇರ್ ಮಾರ್ಕೆಟನ್ನೇ ಯಾಕೆ ಹೇಳ್ತೀನಿ ಅಂದರೆ, ಕಂಪೇರ್ ಟು ಅದರ್ ನೀವು FDಗಾಗ್ಬೋದು ಅಥವಾ PFI ಆಗ್ಬೋದು, ಪೋಸ್ಟ್ ಆಫೀಸ್ ಇನ್ವೆಸ್ಟ್ಮೆಂಟ್ಗಳಿಗಾಗ್ಬೋದು, ಅದು ನಿಮ್ಮ ಹಣ ಸೇಫ್ ಇರುತ್ತೆ. ಸ್ವಲ್ಪ ರಿಸ್ಕ್ ತಗೊಂಡ್ರೆ ನೀವು ಶೇರ್ ಮಾರ್ಕೆಟಲ್ಲಿ ಒಳ್ಳೆ ಕಂಪ್ನಿ ನೋಡಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದರೆ ರಿಟರ್ನ್ ಅಂದರೆ ಕಂಪೇರ್ ಟು ಅದರ್ ಸೋರ್ಸಿಗೆ ನೋಡಿದರೆ ಇದರಲ್ಲಿ ಶೇರ್ ಮಾರ್ಕೆಟಲ್ಲಿ ರಿಟರ್ನ್ಸ್ ಜಾಸ್ತಿ ಸಿಗುತ್ತೆ, ಒಂದು ಪರ್ಸೆಂಟೇಜ್ ಜಾಸ್ತಿ ಸಿಗುತ್ತೆ, ಒಂದು 15% ಸಿಗುತ್ತೆ. ಅದರ್ಸಲ್ಲಿ ಆದರೆ ನಿಮಗೆ ಮಿನಿಮಮ್ ಮ್ಯಾಕ್ಸಿಮಮ್ ಅಂದರೆ 8.5 ಅಷ್ಟು ಸಿಗುತ್ತೆ. ನೀವು ಸೀನಿಯರ್ ಸಿಟಿಸನ್ ಕೂಡ ಆದರೆ ಒಂದು ವೇಳೆ ಸ್ವಲ್ಪ ಜಾಸ್ತಿ ಸಿಗುತ್ತೆ ಅಂದ್ಕೊಳ್ಳೋಣ. ಸೊ ನೀವು ಜಾಸ್ತಿ ಒಂದು ಅರ್ನ್ ಮಾಡಬೇಕು, ಜಾಸ್ತಿ ನಮಗೆ ಇನ್ಕಮ್ ಬೇಕು, ನಮಗೆ ಜಾಸ್ತಿ ಒಂದು ಅಗತ್ಯ ಇದೆ ಅಂತ ಅಂದ್ಕೊಂಡ್ರೆ ನೀವು ಖಂಡಿತ ಇದನ್ನು ನೀವು ಟ್ರೈ ಮಾಡ್ಬೋದು. ಸೊ ಹಾಗಾಗಿ ನಾವು ಈ ಮೂಲಕ ನಾನು ನಿಮ್ಗೆ ಏನು ಹೇಳೋದಂದರೆ, ನೀವು ಆದಷ್ಟು ಬೇಗ ಒಂದು ಇನ್ವೆಸ್ಟ್ಮೆಂಟ್ ಸೋರ್ಸನ್ನು ಕಂಡುಕೊಳ್ಳಿ, ಅದ್ರ ಮೂಲಕ ನೀವು ಹಣ ಮಾಡ್ಬೋದು. ಸೊ ಬೇರೆ ಯಾವುದೇ ವೇಯಲ್ಲಿ ನೀವು ಅಷ್ಟು ಒಂದು ದೊಡ್ಡ ಅಮೌಂಟನ್ನು ನೀವು ಸೇವ್ ಮಾಡಲಿಕ್ಕೆ ಆಗೋದಿಲ್ಲ. ಅಥವಾ ನೀವು ಸೇವಿಂಗ್ಸ್ ಅಕೌಂಟಲ್ಲಿಟ್ಟರೆ ಏನೂ ಪ್ರಯೋಜನ ಇಲ್ಲ. ಇನ್ವೆಸ್ಟ್ಮೆಂಟ್ ರಿಟರ್ನ್ಸ್ ಒಳ್ಳೆಯದಿದೆ. ಸೊ ಹಾಗಾಗಿ ನೀವು ಶೇರ್ ಮಾರ್ಕೆಟನ್ನು ಆಯ್ಕೆ ಮಾಡಿ ಅಂತ ಹೇಳ್ತೀನಿ. ಆದರೆ ಅದನ್ನು ಆಯ್ಕೆ ಮಾಡಿ ನೀವು ಇನ್ವೆಸ್ಟ್ಮೆಂಟ್ ಮಾಡುವಾಗ ತುಂಬ ಜಾಗ್ರತೆ ವಹಿಸಿ, ರಿಸ್ಕ್ ಇರುತ್ತೆ. ಸೊ ನೀವು ಅದ್ರ ಬಗ್ಗೆ ಎಚ್ಚರ ವಹಿಸಿ ಅಂತ ಹೇಳ್ತೀನಿ. ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಲೈಕ್ ಮಾಡಿ. Thank you.